ಒಂದೂರಲ್ಲಿ ಅರ್ಜುನ್ ಎಂಬ ಹೆಸರಿನ ಒಬ್ಬ ಬಡ ವ್ಯಕ್ತಿ ವಾಸ ಮಾಡ್ತಾ ಇದ್ದ. ಅರ್ಜುನ್ನ ಹೆಂಡತಿ ರುಕ್ಮಿಣಿ ಊರಿನ ಬೇರೆಯವರ ಮನೆಯಲ್ಲಿ ಮುಸ್ರೆ ತಿಕ್ತಾ ಇದ್ಲು. ಮತ್ತೆ ಅರ್ಜುನ್ ಊರಿನ ಮುಖ್ಯಸ್ಥನ ಮನೆಯಲ್ಲಿ ಅವರ ಹಸು ಕರುಗಳನ್ನ ನೋಡ್ಕೊಳ್ಳೋ ಕೆಲ್ಸ ಮಾಡ್ತಾ ಇದ್ದ. ಒಂದು ದಿನ ಅರ್ಜುನ್ ಎಮ್ಮೆಗೆ ಸ್ನಾನ ಮಾಡಿಸ್ತಾ ಇದ್ದ. ಆಗ ಮುಖ್ಯಸ್ಥ ಅಲ್ಲಿಗ್ ಬಂದು ಹೇಳ್ತಾನೆ,
ಸರಿಯಾಗಿ ತೊಳೆಯೋ ಅರ್ಜುನ್. ಅದು ಅಲ್ಲದೆ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ನೀನು ಕೆಲ್ಸನ ಬೇಕೋ ಬೇಡವೋ ಅಂತ ಮಾಡ್ತಾ ಇದೀಯಾ. ನೀವಿದೆಂತ ಮಾತಾಡ್ತಿದ್ದೀರಾ ಮುಖ್ಯಸ್ಥರೇ? ನಾನ್ ಯಾವತ್ತೂ ನಿಯತ್ತಾಗಿ ಕೆಲ್ಸನೇ ಮಾಡಿಲ್ವಾ? ಹಾ ಹಾ, ಗೊತ್ತಿದೆ ಗೊತ್ತಿದೆ. ನೀನ್ ಹೇಗ್ ಮಾತಾಡ್ತಿದೀಯ ಅಂದ್ರೆ ಗದ್ದೆಯಲ್ಲಿ ಎಮ್ಮೆ ತರ ದುಡಿತಿದ್ಯಾ ಅಂತ. ಅಯ್ಯೋ, ನಿನ್ ಕೈಯಲ್ಲಿ ಎಮ್ಮೆನೆ ಸರಿಯಾಗಿ ನೋಡ್ಕೊಳಕ್ಕಾಗಲ್ಲ, ಮತ್ತೆ ನಿಯತ್ತಿನ ಬಗ್ಗೆ ಮಾತಾಡ್ತೀಯಾ?
ಇಷ್ಟನ್ನ ಹೇಳಿ ಮುಖ್ಯಸ್ಥ ಅಲ್ಲಿಂದ ಜೋರಾಗಿ ಕೋಪ ಮಾಡ್ಕೊಂಡು ಹೊರಟ್ಬಿಡ್ತಾನೆ. ಸಂಜೆ ಅರ್ಜುನ್ ಮನೆಗ್ ಬರ್ತಾನೆ.
ರುಕ್ಮಿಣಿ, ನನಗ್ ತುಂಬಾ ಹಸ್ವಾಗ್ತಿದೆ, ಬೇಗ ಊಟಕ್ಕಾಕು.
ಅರ್ಜುನ್ನ ಮಾತನ್ನ ಕೇಳಿ ರುಕ್ಮಿಣಿ ಕಣ್ಣಲ್ಲಿ ನೀರ್ ತುಂಬ್ಕೊಂಡು ಬೇಜಾರಲ್ಲಿ ಇರ್ತಾಳೆ. ಮನೇಲಿ ಸ್ವಲ್ಪ ಕೂಡ ರೇಷನ್ ಇಲ್ಲ. ನಾನು ಊಟ ಎಲ್ಲಿಂದ ಕೊಡ್ಲಿ ನಿಮ್ಗೆ? ಮಧ್ಯಾಹ್ನದಿಂದ ನಾನು ನಿಮ್ ದಾರಿನೇ ಕಾಯ್ತಾ ಇದ್ದೆ.
ನೀನ್ ಯಾಕೆ ಮೊದ್ಲೇ ಹೇಳಲಿಲ್ಲ?
ಬೆಳಗ್ಗೆ ನೀವು ಕೆಲ್ಸಕ್ ಹೋಗ್ತಾ ಇದ್ದಾಗ ನಾನ್ ನಿಮ್ಗೆ ಸಂಜ್ಞೆ ಮಾಡಿ ವಿಷ್ಯ ತಿಳ್ಸೋ ಪ್ರಯತ್ನ ಮಾಡ್ದೆ. ರೇಷನ್ ಪೂರ್ತಿಯಾಗಿ ಖಾಲಿ ಆಗಿದೆ.
ಇದ್ರರ್ಥ ನಮ್ಮ ಮಗ ಬೆಳಿಗ್ಗೆಯಿಂದ ಹಸ್ಕೊಂಡಿದ್ದಾನೆ ಅಂತ.
3 ಗಂಟೆಯಿಂದ ಅವನು ಅತ್ತು ಅತ್ತು ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದಾನೆ. ತುಂಬಾ ಕಷ್ಟಪಟ್ಟು ಅವನನ್ನ ಸುಮ್ನಾಗ್ಸಿ ಮಲಗ್ಸಿದೀನಿ. ಪಾಪ ಮಗುಗೇನ್ ಗೊತ್ತು ಮನೆ ಕಷ್ಟ ಏನು ಅಂತ.
ಇಷ್ಟು ಕಷ್ಟಪಟ್ಟು ನೀನು ಎಷ್ಟೋ ಮನೆಗಳಲ್ಲಿ ಪಾತ್ರೆ ತೊಳಿತಿದ್ಯಾ, ಸ್ವಲ್ಪ ಊಟನ ಅವ್ರ ಹತ್ರನೇ ಕೇಳ್ಬೋದಾಗಿತ್ತಲ್ಲ.
ತುಂಬಾ ದಿನದಿಂದ ನನ್ಗೆ ಹುಷಾರ್ ಬೇರೆ ಇಲ್ಲ. ಅದಕ್ಕೆ ನನ್ ಕೈಲ್ ಕೆಲ್ಸ ಕೂಡ ಮಾಡಕ್ಕಾಗ್ತಾ ಇಲ್ಲ. ಯಾರ್ ಮನೇಲಿ ನಾನ್ ಪಾತ್ರೆ ತೊಳಿತೀನಲ್ಲ, ನಾನ್ ಅವ್ರೆಲ್ರ ಮನೆಗೂ ಹೋಗ್ ಕೇಳ್ದೆ. ಆದ್ರೆ ಯಾರೂ ಒಂದ್ ಪೈಸಾ ಕೂಡ ಕೊಡ್ಲಿಲ್ಲ. ಮತ್ತೆ ಒಂದೇ ಒಂದ್ ರೊಟ್ಟಿ ಕೂಡ ಕೊಡ್ಲಿಲ್ಲ. ಇಲ್ಲಿ ಹೆಂಡ್ತಿಯ ಮಾತನ್ನ ಕೇಳಿ ಅರ್ಜುನ್ ಕಣ್ಣಲ್ಲಿ ಕೂಡ ನೀರ್ ಬರುತ್ತೆ. ಮಾರನೇ ದಿನ ಅರ್ಜುನ್ ಮುಖ್ಯಸ್ಥನ ಮನೆಗೆ ಹೋಗಿ ಮುಖ್ಯಸ್ಥನತ್ರ ಹೇಳ್ತಾನೆ.
ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡ್ಬೇಕಾಗಿತ್ತು ಮುಖ್ಯಸ್ಥರೇ. ಹೇಳು, ನೀನ್ ಖಂಡಿತವಾಗ್ಲೂ ದುಡ್ಡಿನ ಬಗ್ಗೆ ಕೇಳ್ತೀಯಾ? ಹೌದು ಮುಖ್ಯಸ್ಥರೇ, ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು. ನಮ್ಮ ಮನೇಲಿ ರೇಷನ್ ಮತ್ತೆ ನೀರು ಎಲ್ಲ ಖಾಲಿಯಾಗಿದೆ. ನಿನ್ನೆ ರಾತ್ರಿ ನನ್ನ ಹೆಂಡತಿ ಮತ್ತೆ ಮಗ ಹಸ್ಕೊಂಡೇ ಮಲಗಿದ್ರು. ನಿಮಗ್ ಗೊತ್ತೇ ಇದೆ, ನನ್ ಬಗ್ಗೆ ನನಗೇನ್ ಚಿಂತೆ ಇಲ್ಲ. ಆದ್ರೆ ನನ್ನ ಪರಿವಾರಕ್ಕೆ ಯಾವುದೇ ರೀತಿಯಲ್ಲಿ ಹಸ್ಕೊಂಡಿರೋಕೆ ನೋಡಕ್ಕಾಗಲ್ಲ. ಅಲ್ಲ, ಅದಕ್ ನಾನೇನಪ್ಪ ಮಾಡ್ಲಿ? ಅಲ್ಲ, ನಿನ್ನ ಪರಿವಾರದವರು ಹಸ್ಕೊಂಡ್ ಸಾಯ್ತಿದಾರೆ ಅಂದ್ರೆ ನೀನ್ ಯಾವ್ದಾದ್ರು ಇನ್ನೊಂದ್ ಕೆಲ್ಸನೂ ಮಾಡು. ನಾನೇ ನಿನ್ ಕೈ ಕಟ್ ಹಾಕಿಲ್ವಲ್ಲ? ಮುಖ್ಯಸ್ಥರೇ, ನೀವು ಈ ಊರಿನ ಮುಖ್ಯ ವ್ಯಕ್ತಿ. ಸಹಾಯಕ್ಕೆ ನಾನ್ ನಿಮ್ಮ ಹತ್ರ ಬಂದಿಲ್ಲ ಅಂದ್ರೆ ಬೇರೆ ಯಾರ ಹತ್ರ ಹೋಗ್ಲಿ ನಾನು?
ಮುಖ್ಯಸ್ಥ ಅರ್ಜುನ್ಗೆ ಏನೋ ಹೇಳ್ಬೇಕು ಅಂತಿರ್ತಾನೆ. ಅಷ್ಟ್ರಲ್ಲಿ ಅವನ ಸ್ನೇಹಿತ ಪ್ರೇಮ್ಪಾಲ್ ಅಲ್ಲಿಗ್ ಬರ್ತಾನೆ. ಪ್ರೇಮ್ಪಾಲ್ ಅರ್ಜುನ್ ಕಡೆ ನೋಡ್ತಾ ಹೇಳ್ತಾನೆ,
ನೀನ್ ಖಂಡಿತ ಸರಿಯಾಗೇ ಹೇಳ್ತಿದ್ಯಾ ಅರ್ಜುನ್. ನೀನು ಸಹಾಯ ಕೇಳಕ್ಕೆ ಮುಖ್ಯಸ್ಥರ ಹತ್ರನೇ ಬರ್ಬೇಕು. ಹೇಳು, ನಿನಗೆ ಎಷ್ಟು ದುಡ್ಡಿನ ಅವಶ್ಯಕತೆ ಇತ್ತು?
ಪ್ರೇಮ್ಪಾಲ್ನ ಮಾತುಗಳನ್ನ ಕೇಳಿ ಅರ್ಜುನ್ ಮುಖದ್ಮೇಲೆ ಒಂದು ಚೂರು ನಗು ಶುರುವಾಗತ್ತೆ.
ನನಗೆ ಕೇವಲ ಎಷ್ಟು ದುಡ್ಡು ಬೇಕು ಅಂದ್ರೆ ಪ್ರೇಮ್ಲಾಲ್ ಅವರೇ, ಅದರಲ್ಲಿ ನಾನು ನಮ್ಮ ಮನೆಯವ್ರಿಗೆ ಒಂದು ತಿಂಗಳಿಗಾಗುವಷ್ಟು ರೇಷನ್ ತಗೊಂಡೋಗ್ಬೇಕು. ಅದಾದ್ಮೇಲೆ ನನಗೇನು ಚಿಂತೆ ಇಲ್ಲ.
ಪ್ರೇಮ್ಪಾಲ್ ಮುಖ್ಯಸ್ಥನ್ ಕಡೆ ನೋಡಿ ಹೇಳ್ತಾನೆ,
ಮುಖ್ಯಸ್ಥರೇ, ಅರ್ಜುನ್ಗೆ ಸ್ವಲ್ಪ ದುಡ್ಡು ಕೊಡಿ.
ಮುಖ್ಯಸ್ಥ ಇಷ್ಟ ಇಲ್ದೇ ಇದ್ರೂ ಅರ್ಜುನ್ಗೆ ಸ್ವಲ್ಪ ದುಡ್ಡನ್ನ ಕೊಡ್ತಾನೆ. ಅರ್ಜುನ್ ತುಂಬಾ ಖುಷಿಯಿಂದ ಅಲ್ಲಿಂದ ಹೊರಟ್ಬಿಡ್ತಾನೆ. ಮುಖ್ಯಸ್ಥ ಕೋಪ ಮಾಡ್ಕೊಂಡು ತನ್ನ ಸ್ನೇಹಿತನ್ ಕಡೆ ನೋಡ್ತಾ ಹೇಳ್ತಾನೆ,
ಇದು ನೀನೇನ್ ಮಾಡ್ಬಿಟ್ಟೆ ಪ್ರೇಮ್ಲಾಲ್? ನೀನ್ ನನ್ ಗೆಳೆಯ ಅಂದಿದ್ಕೆ ನಾನು ಇಷ್ಟೊತ್ತು ಸುಮ್ಮನೆ ಇದ್ದೆ. ನೀನು ಖಂಡಿತ ಈ ಊರಿನ ಮುಖ್ಯಸ್ಥ ಆಗಿರ್ಬೋದು, ಆದ್ರೆ ನೀನ್ ಕೊನೆವರೆಗೂ ಮೂರ್ಖನಾಗೆ ಉಳಿದು ಬಿಡ್ತೀಯ. ನನಗೆ ನಿನ್ ಮಾತಿನ ಅರ್ಥ ಆಗ್ಲಿಲ್ಲ.
ಪ್ರೇಮ್ಪಾಲ್ ಮುಖ್ಯಸ್ಥನ ಕಿವಿಯಲ್ಲಿ ಏನೋ ಹೇಳಕ್ ಶುರು ಮಾಡ್ತಾನೆ. ಪ್ರೇಮ್ಪಾಲ್ನ ಮಾತುಗಳನ್ನ ಕೇಳಿ ಮುಖ್ಯಸ್ಥನ ಮುಖದಲ್ಲಿ ರಹಸ್ಯಮಯ ಕುತಂತ್ರದ ನಗು ಶುರುವಾಗತ್ತೆ. ಇಲ್ಲಿ ಅರ್ಜುನ್ ತುಂಬಾ ಖುಷಿಯಿಂದ ತನ್ನ ಮನೆ ಕಡೆಗೆ ಹೋಗ್ತಾ ಇರ್ತಾನೆ. ಮತ್ತೆ ತುಂಬಾ ಸಂತೋಷದಿಂದ ಆ ದುಡ್ಡನ್ನ ತಗೊಂಡ್ಬಂದು ತನ್ನ ಹೆಂಡ್ತಿ ಕೈಯಲ್ಲಿ ಕೊಡ್ತಾನೆ.
ಮುಖ್ಯಸ್ಥರು ಹೃದಯದಿಂದ ತುಂಬಾ ಒಳ್ಳೆಯವರು ರುಕ್ಮಿಣಿ.
ನೀವು ಸರಿಯಾಗಿ ಹೇಳಿದ್ದೀರಾ ರೀ. ನನ್ಗೆ ಹೇಳೋಕೆ ಆಗ್ತಿಲ್ಲ ಈ ದುಡ್ಡನ್ನ ನೋಡಿ ನನ್ಗೆಷ್ಟು ಖುಷಿಯಾಗಿದೆ ಅಂತ. ಮೊದ್ಲು ಹೋಗಿ ನಾನು ಮಾರ್ಕೆಟ್ಟಲ್ಲಿ ಏನಾದ್ರೂ ರೇಷನ್ ತಗೊಂಡ್ ಬರ್ತೀನಿ. ಮುನ್ನ ನೆನ್ನೆಯಿಂದ ಹಸ್ಕೊಂಡಿದ್ದಾನೆ. ಸ್ವಲ್ಪ ಹೊತ್ತಿನ ನಂತರ ರುಕ್ಮಿಣಿ ಮಾರ್ಕೆಟಿಂದ ರೇಷನ್ ತಗೊಂಡ್ ಬರ್ತಾಳೆ. ಸಂಜೆ ಮುನ್ನ ಅರ್ಜುನ್ ಕಡೆ ನೋಡಿ ಹೇಳ್ತಾನೆ, ಅಪ್ಪ, ನೀವ್ ನನ್ಗೆ ಪ್ರಾಮಿಸ್ ಮಾಡಿದ್ರಿ ನನ್ಗೋಸ್ಕರ ಪೇಪರ್ ಟ್ರೈನ್ ಮಾಡ್ಕೊಡ್ತೀನಿ ಅಂತ.
ಹಾ ಹಾ, ಯಾಕಿಲ್ಲ. ಆದ್ರೆ ನಿನ್ಗೆ ಗೊತ್ತಿದ್ಯಾ, ಪೇಪರ್ ಟ್ರೈನ್ ಮಾಡೋದಕ್ಕೆ ತುಂಬಾನೇ ಪೇಪರ್ಗಳ ಅವಶ್ಯಕತೆ ಬೇಕಾಗುತ್ತೆ.
ಅರ್ಜುನ್ನ ಮಾತುಗಳನ್ನ ಕೇಳಿ ಮುನ್ನ ಕೆಲವು ಪೇಪರ್ಗಳನ್ನ ತಗೊಂಡ್ಬಂದು ಮುಂದೆ ಇಡ್ತಾನೆ.
ಅರೆ ವಾ ನನ್ನ ಮಗನೇ, ಪೇಪರ್ ನೀನ್ ಆಗ್ಲೇ ತಂದಿದ್ಯಾ? ಸರಿ, ಹಾಗಿದ್ರೆ ನಾನ್ ನಿನ್ಗೋಸ್ಕರ ಪೇಪರ್ ಟ್ರೈನ್ ಮಾಡ್ಕೊಡ್ತೀನಿ. ನಿನಗ್ ಗೊತ್ತಿದ್ಯಾ ನನಗೆ ಪೇಪರ್ ಟ್ರೈನ್ ಮಾಡೋದಕ್ಕೆ ಯಾರು ಹೇಳ್ಕೊಟ್ರು ಅಂತ?
ಯಾರು ಪಾಪ?
ನಮ್ಮ ತಾತ ಅವರು. ಅವರು ಪೇಪರಿಂದ ಎಷ್ಟು ಸುಂದರವಾದ ಟ್ರೈನ್ ಮಾಡ್ತಾ ಇದ್ರು ಅಂದ್ರೆ ಬ್ರಿಟಿಷರು ಕೂಡ ಅದನ್ನ ನೋಡಿ ಮೋಸ ಹೋಗ್ತಾ ಇದ್ರು. ಹೇಳ್ತಾ ಇದ್ರಂತೆ, ಪೇಪರಿಂದ ಮಾಡಿರೋ ನಿನ್ನ ಈ ಟ್ರೈನ್ ಅಂತೂ ನಿಜವಾದ ಟ್ರೈನ್ಗಿಂತ ತುಂಬಾ ಸುಂದರವಾಗಿ ಕಾಣುತ್ತೆ ಅಂತ.
ಸ್ವಲ್ಪ ಹೊತ್ತಲ್ಲೇ ಅರ್ಜುನ್ ಕಾಗದದಿಂದ ತುಂಬಾ ಸುಂದರವಾದ ಟ್ರೈನ್ ಮಾಡ್ಕೊಡ್ತಾನೆ. ಮುನ್ನ ಆ ಪೇಪರ್ ಟ್ರೈನನ್ನ ನೋಡಿ ತುಂಬಾನೇ ಖುಷಿಯಾಗ್ಬಿಡತ್ತೆ. ಅಪ್ಪ, ಈ ಟ್ರೈನ್ ಅಂತೂ ನಿಜ್ವಾಗ್ಲೂ ಅಸ್ಲಿ ತರಾನೇ ಕಾಣಿಸ್ತಿದೆ.
ಕಂದ, ನೀನ್ ಯಾವಾಗಲಾದ್ರೂ ನಿಜವಾದ ಟ್ರೈನ್ ನೋಡಿದ್ಯಾ? ನಮ್ಮೂರಲ್ಲಂತೂ ಟ್ರೈನೇ ಇಲ್ವಲ್ಲ.
ಹಾ, ನೋಡಿದೀನಿ ಅಪ್ಪ. ಅಂಕಲ್ ಮನೆಯಲ್ಲಿ ಒಂದು ದೊಡ್ಡ ಟಿವಿ ಇದೆಯಲ್ಲ, ನಾನು ಆ ಟಿವಿನಲ್ಲೇ ಟ್ರೈನ್ ನೋಡಿರೋದು. ಇಷ್ಟು ಹೇಳಿ ಮುನ್ನ ಆ ಕಾಗದದ ಟ್ರೈನ್ ತಗೊಂಡು ಆಟ ಆಡೋಕೆ ಅಂತ ಹೋಗ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಅರ್ಜುನ್ನ ಹೆಂಡ್ತಿ ಬರ್ತಾಳೆ.
ನಿಮ್ಗೆ ಗೊತ್ತೇ ಇದ್ಯಲ್ಲ, ನಮ್ಮೂರಲ್ಲಿ ಸರ್ಕಾರದ್ ಕಡೆಯಿಂದ ರೈಲ್ವೆ ಇಲಾಖೆಲಿ ಕೆಲ್ಸ ಮಾಡೋ ಕೆಲ್ಸ್ಗಾರ್ರು ಬಂದಿದಾರೆ.
ಇದಂತೂ ತುಂಬಾ ಖುಷಿಯಾದ ವಿಷಯ. ನಮ್ಮೂರಲ್ಲಂತೂ ರೈಲ್ನ ಸೇವೆ ಇಲ್ವೇ ಇಲ್ವಲ್ಲ. ಒಂದ್ ವೇಳೆ ಊರಲ್ಲೇನಾದ್ರೂ ರೈಲ್ನ ವ್ಯವಸ್ಥೆ ಆದ್ರೆ ಊರಲ್ಲಿರೋರು ಎಲ್ರಿಗೂ ಕೆಲ್ಸಗಳು ಸಿಗುತ್ತೆ.
ನಾನ್ ಕೇಳ್ಪಟ್ಟೆ, ಮುಖ್ಯಸ್ಥ್ರು ಆ ಕೆಲ್ಸದೋರ್ನೆಲ್ಲಾರ್ನೂ ಹೆದ್ರಿಸಿ ಅಲ್ಲಿಂದ ಓಡಿಸ್ಬಿಟಿದಾರೆ ಅಂತ.
ಮುಖ್ಯಸ್ಥರಂತೂ ತುಂಬಾ ಒಳ್ಳೆ ವ್ಯಕ್ತಿ. ಅವ್ರು ಹೀಗೆ ಯಾಕೆ ಮಾಡಿದ್ರು? ನಾನು ಇದ್ರ ಬಗ್ಗೆ ಅವ್ರ ಹತ್ರ ಖಂಡಿತವಾಗ್ಲೂ ಮಾತಾಡ್ತೀನಿ.
ಹೀಗೆ ಸ್ವಲ್ಪ ದಿನಗಳು ಕಳೆದ್ಹೋದ್ವು. ಒಂದಿನ ಇದ್ದಕ್ಕಿದ್ದ್ ಹಾಗೆ ಮುಖ್ಯಸ್ಥ ತನ್ನ ಸ್ನೇಹಿತ ಪ್ರೇಮ್ಪಾಲ್ ಜೊತೆಗೆ ಕೊಟ್ಟಿಗೆಗೆ ಬರ್ತಾನೆ.
ಮುಖ್ಯಸ್ಥರೇ, ನನ್ನ ಹೆಂಡತಿ ಹೇಳ್ತಾ ಇದ್ಲು ಸ್ವಲ್ಪ ದಿನದ ಹಿಂದೆ ಸರ್ಕಾರದ ಕಡೆಯಿಂದ ರೈಲ್ವೆ ಕಾರ್ಮಿಕರು ಬಂದಿದ್ರು ಅಂತ. ನನಗನ್ಸುತ್ತೆ ಅವರು ಇಲ್ಲಿ ರೈಲ್ವೆ ವ್ಯವಸ್ಥೆ ಮಾಡೋದಕ್ಕೆ ಯೋಚನೆ ಮಾಡ್ತಿರ್ಬೇಕು ಅಂತ. ಹಾ, ನೀನು ಸರಿಯಾಗಿ ಕೇಳಿದ್ಯಾ ಅರ್ಜುನ್. ಮತ್ ನಾನು ಅವರೆಲ್ಲರನ್ನೂ ಓಡಿಸ್ಬಿಟ್ಟೆ. ಆದ್ರೆ ನೀವ್ಯಾಕೆ ಹಾಗೆ ಮಾಡಿದ್ರಿ ಮುಖ್ಯಸ್ಥರೇ? ಒಂದ್ ವೇಳೆ ಇಲ್ಲಿ ರೈಲ್ವೆ ಕೆಲಸ ಶುರು ಆದ್ರೆ ನಮ್ ಊರಲ್ಲಿರೋರ್ಗೆಲ್ಲ ಕೆಲ್ಸ ಸಿಗುತ್ತೆ. ಆದ್ರಿಂದ ಸರ್ಕಾರಕ್ಕೆ ಲಾಭ ಆಗುತ್ತೆ, ನನಗಲ್ಲ.
ಈ ಮಾತನ್ನ ಹೇಳಿ ಮುಖ್ಯಸ್ಥ ಪ್ರೇಮ್ಪಾಲ್ ಜೊತೆ ಹೊರಟೋಗ್ತಾನೆ. ಸಂಜೆಗೆ ಮುಖ್ಯಸ್ಥ ತನ್ನ ಸ್ನೇಹಿತ ಪ್ರೇಮ್ಪಾಲ್ನ ಕರ್ಕೊಂಡು ಅರ್ಜುನ್ನ ಮನೆಗೆ ಬರ್ತಾನೆ.
ಮುಖ್ಯಸ್ಥರೇ, ನೀವು?
ಮುಖ್ಯಸ್ಥ್ರು ಮಾತಾಡೋದಕ್ಕೂ ಮುಂಚೆನೇ ಅವ್ರ ಸ್ನೇಹಿತ ಪ್ರೇಮ್ಪಾಲ್ ನಗ್ತಾ ನಗ್ತಾ ಮಾತನ್ನ ಶುರು ಮಾಡ್ತಾನೆ.
ನಿನಗ್ ನೆನಪಿದ್ಯಾ ಅರ್ಜುನ್, ಸ್ವಲ್ಪ ದಿನಗಳ ಹಿಂದೆ ನೀನು ಮುಖ್ಯಸ್ಥರ ಹತ್ರ ತುಂಬಾ ದೊಡ್ಡ ಮೊತ್ತದ ಸಾಲ ತಗೊಂಡಿದ್ದೆ. ಸರಿಯಾದ ಸಮಯಕ್ಕೆ ನೀನ್ ತೀರಿಸ್ಲಿಲ್ಲ. ಅದಕ್ಕೆ ಕಾನೂನಿನ ಪ್ರಕಾರ ನೀನು ಈಗಿಂದೀಗ್ಲೇ ಈ ಮನೆನ ಖಾಲಿ ಮಾಡ್ಬೇಕಾಗತ್ತೆ. ನೀವಿದೇನ್ ಮಾತಾಡ್ತಾ ಇದ್ದೀರಾ? ನಾನು ಮುಖ್ಯಸ್ಥರ ಹತ್ರ ಸಹಾಯ ಕೇಳಿದ್ದು. ನಾನು ಎಲ್ರಿಗೂ ಸಹಾಯ ಮಾಡ್ತೀನಿ ಅಂತ ಏನ್ ಬೋರ್ಡ್ ಹಾಕೊಂಡಿಲ್ಲ. ನಿನ್ನ ಮೇಲೆ ಎಷ್ಟು ಸಾಲ ಇದೆ ಅಂದ್ರೆ ನೀನು 7 ಜನ್ಮ ಎತ್ತಿದ್ರು ಆ ಸಾಲವನ್ನ ಪೂರ್ತಿಯಾಗಿ ತೀರಿಸೋಕಾಗಲ್ಲ. ಅದಕ್ಕೆ ನೀನು ಏನು ಮಾತಾಡದೆ ನಿನ್ನ ಪರಿವಾರದವ್ರ ಜೊತೆಗೆ ಮನೆ ಬಿಟ್ಟು ಹೋಗ್ಬಿಡು. ಇಲ್ಲಾಂದ್ರೆ ಕೂತ್ಗೆ ಹಿಡಿದು ಆಚೆ ತಳ್ಬೇಕಾಗತ್ತೆ.
ಮುಖ್ಯಸ್ಥ ಅರ್ಜುನ್ಗೆ ಮನೆಯ ಯಾವ್ ಸಾಮಾನೂ ತಗೊಳೋದಕ್ ಬಿಡೋದಿಲ್ಲ. ಆದ್ರೆ ಅರ್ಜುನ್ನ ಮಗ ಮುನ್ನಾ ಅವ್ನ ಕಾಗದದ ಟ್ರೈನ್ ತಗೊಳೋದಕ್ಕೆ ಜೋರಾಗಿ ಅತ್ತು ಹಠ ಮಾಡ್ತಿರ್ತಾನೆ.
ಈ ಪೇಪರ್ ಟ್ರೈನಿಂದ ನನಗೇನು ಉಪಯೋಗ ಆಗುತ್ತೆ? ಇದು ಬಜಾರಲ್ಲಿ ಫ್ರೀಯಾಗಿ ಕೊಟ್ರೆ ಯಾರು ತಗೊಳಲ್ಲ. ಹೋಗು, ನಿನ್ನ ಈ ಪೇಪರ್ ಟ್ರೈನಿಂದ ಕಾಡಲ್ಲೇ ಆಟ ಆಡ್ಕೊಂಡಿದ್ಬಿಡು.
ಅರ್ಜುನ್ ಮುನ್ನಾ ಜೊತೆ ತನ್ನ ಹೆಂಡ್ತಿನ ಕರ್ಕೊಂಡು ಅಳ್ತಾ ಅಳ್ತಾ ತನ್ನ ಮನೆ ಬಿಟ್ಟು ಬಂದ್ಬಿಡ್ತಾನೆ. ಮತ್ತೆ ಒಂದು ಮರದ ಕೆಳಗಡೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅರ್ಜುನ್ ಮತ್ತೆ ರುಕ್ಮಿಣಿ ಅಳ್ತಾ ಅಳ್ತಾ ಆ ಮರದ್ ಕೆಳಗಡೆನೆ ಮಲಗ್ಬಿಡ್ತಾರೆ. ಆದ್ರೆ 7 ವರ್ಷದ ಮುನ್ನ ಸ್ವಲ್ಪ ಸಮಯಕ್ಕೆ ಅದನ್ನೆಲ್ಲ ಮರ್ತು ಆ ಕಾಗದದ ಟ್ರೈನ್ ಜೊತೆ ಆಟ ಆಡ್ತಾ ಇರ್ತಾನೆ. ಆಗ್ಲೇ ಅವನ್ಗೆ ಆ ಮರದ ಕೆಳಗಡೆನೆ ಅವನಿಗೆ ಅವನ ವಯಸ್ಸಿನ ಒಬ್ಬ ಚಿಕ್ಕ ಹುಡುಗಿ ಕಾಣಿಸ್ತಾಳೆ. ಯಾರ್ ನೀನು? ನಾನು ಇದೇ ಮರದ್ ಮೇಲೆ ಇರೋದು. ಏನು? ಯಾರಾದ್ರೂ ಮರದ್ ಮೇಲೂ ಇರ್ಬಹುದಾ? ಏನ್ ಹೇಳ್ತಿದ್ಯಾ? ಅದೆಲ್ಲ ಬಿಡು, ನೀನ್ ನನ್ಗೆ ನಿನ್ ಕಾಗದದ ಟ್ರೈನ್ ತೋರಿಸ್ತೀಯಾ?
ಯಾಕಿಲ್ಲ, ನಾವಿಬ್ರೂ ಸೇರ್ಕೊಂಡು ಈ ಕಾಗದದ ಟ್ರೈನ್ ಜೊತೆಲಿ ಆಟ ಆಡೋಣ. <laughs> ಮುನ್ನಾ ಮತ್ತೆ ಆ ಚಿಕ್ಕ ಸುಂದರವಾದ ಹುಡ್ಗಿ ಆಟ ಆಡಕ್ ಶುರು ಮಾಡ್ತಾರೆ. ಇಲ್ಲಿ ಅರ್ಜುನ್ ಮತ್ತೆ ರುಕ್ಮಿಣಿಗೆ ಎಚ್ಚರ ಆಗತ್ತೆ.
ಕಂದ, ನೀನ್ ಯಾರ್ ಜೊತೆಗೆ ಆಟ ಆಡ್ತಿದೀಯಾ?
ಅರ್ಜುನ್ ಈ ಮಾತನ್ನ ಹೇಳ್ತಿದ್ದ ಹಾಗೆ ಒಂದು ಜೋರಾದ ಬೆಳಕಿನ ಜೊತೆ ಒಬ್ಬ ಸುಂದರವಾದ ಯುವತಿ ಆ ಸುಂದರವಾದ ಹುಡುಗಿಯ ಜೊತೆಗೆ ಬಂದು ಪ್ರತ್ಯಕ್ಷ ಆಗ್ತಾಳೆ. ಇವಳು ನನ್ನ ಮಗಳು. ನಮ್ಮ ಪರಿವಾರ ಇದೇ ಮರದ ಮೇಲೆ ವಾಸ ಮಾಡ್ತಾ ಇದ್ದೀವಿ. ನಾನು ಮರಗಳ ಮಾಯದ ಮಹಾರಾಣಿ, ಮರಗಳ ರಾಣಿ. ಅರ್ಜುನ್ ಮತ್ತೆ ರುಕ್ಮಿಣಿ ತುಂಬಾ ಹೆದರ್ಬಿಡ್ತಾರೆ. ಹೆದರ್ಬೇಡ ಅರ್ಜುನ್.
ನಿನಗೆ ನನ್ನ ಹೆಸರೇ ಗೊತ್ತಿದೆ?
ನಿನಗ್ ಗೊತ್ತಾ, ನಿಮ್ ತಾತನವ್ರಿಗೆ ಕಾಗದದ ಟ್ರೈನ್ ಮಾಡೋದನ್ನ ಯಾರ್ ಹೇಳ್ಕೊಟ್ರು ಅಂತ? ನನ್ನ ತಂದೆಯವ್ರು. ನಿಮ್ ತಾತ ಅವ್ರು ಯಾವಾಗ್ಲೂ ಇದೇ ಮರದ್ ಕೆಳಗಡೆ ಕೂತ್ಕೊಂಡು ಕಾಗದದ ಆಟಿಕೆಗಳನ್ನ ಮಾಡ್ತಾ ಇದ್ರು. ನಿನ್ ಜೊತೆ ತುಂಬಾ ಕೆಟ್ಟದಾಗಿದೆ ಅರ್ಜುನ್. ಅರ್ಜುನ್ ಕಣ್ಣಲ್ಲಿ ನೀರ್ ಬರೋಕ್ ಶುರುವಾಗತ್ತೆ.
ನನಗೆ ಮೋಸ ಆಗಿದೆ.
ಚಿಂತೆ ಮಾಡ್ಬೇಡ, ಅವ್ರಿಗೆ ಅವ್ರ್ ಮಾಡಿದ ತಪ್ಪಿಗೆ ಶಿಕ್ಷೆ ಸಿಗುತ್ತೆ. ಅವ್ರು ನಿನ್ನಿಂದ ನಿನ್ನ ಮನೇನ ಕಿತ್ಕೊಂಡಿದಾರೆ ಅಲ್ವಾ? ನಾನು ನಿನಗೆ ನಿನ್ನ ಕೈಯಾರೆ ಮಾಡಿರೋಂಥ ಮನೆಯನ್ನ ಕೊಡ್ತೀನಿ. ಅದ್ರಲ್ಲಿ ನೀನು ವಾಸ ಕೂಡ ಮಾಡ್ಬಹುದು ಮತ್ತೆ ಎಷ್ಟು ದುಡ್ಡು ಸಂಪಾದನೆ ಮಾಡ್ಬಹುದು ಅಂದ್ರೆ ಮುಖ್ಯಸ್ಥನ 5 ತಲೆಮಾರ್ ಕೂಡ ಸಂಪಾದನೆ ಮಾಡಕ್ಕಾಗಲ್ಲ. ಈ ಮಾತನ್ನ ಹೇಳಿ ಆ ಸುಂದರವಾದ ಯುವತಿ ಕಾಗದದ ಟ್ರೈನನ್ನ ತುಂಬಾ ಸೂಕ್ಷ್ಮವಾಗಿ ನೋಡೋಕ್ ಶುರು ಮಾಡ್ತಾಳೆ. ಇದ್ದಕ್ಕಿದ್ದಾಗೆ ಒಂದು ನೀಲಿ ಹೊಗೆ ಹಾಗೂ ಚಮತ್ಕಾರದ ಜೊತೆಲಿ ಆ ಕಾಗದದ ಟ್ರೈನ್ ಒಂದು ದೊಡ್ಡ ಹಾಗೂ ಸುಂದರವಾದ ಟ್ರೈನ್ ಆಗಿ ಬದ್ಲಾಗ್ಬಿಡತ್ತೆ. ಆ ಸುಂದರವಾದ ಯುವತಿ ಆ ಚಿಕ್ಕ ಹುಡುಗಿ ಜೊತೆಲಿ ಮಾಯ ಆಗ್ಬಿಡ್ತಾಳೆ. ಅರ್ಜುನ್ ತನ್ನ ಪರಿವಾರದ ಜೊತೆಲಿ ಆ ಟ್ರೈನ್ ಒಳಗಡೆಗ್ ಬರ್ತಾನೆ. ಆಗ ಟ್ರೈನ್ ಒಳಗಿನ ಆ ದೃಶ್ಯ ನೋಡಿ ಅವ್ರಿಗಂತೂ ತುಂಬಾನೇ ಆಶ್ಚರ್ಯ ಆಗ್ಬಿಡತ್ತೆ. ಯಾಕೆ ಅಂದ್ರೆ ಟ್ರೈನ್ ಒಳಗಡೆ ಸುಂದರವಾದ ಮನೆ ರೆಡಿಯಾಗಿರತ್ತೆ ಮತ್ತೆ ಆ ಮನೆಯಲ್ಲಿ ಎಲ್ಲಾ ರೀತಿಯ ಮನೆಯ ಸಾಮಗ್ರಿಗಳೂ ಇರತ್ತೆ. ಟ್ರೈನಲ್ಲಿ ಯಾತ್ರಿಕರು ಕೂತ್ಕೊಳ್ಳೋ ಅಂತ ಆಸನ ಕೂಡ ಇರತ್ತೆ. ಮತ್ತೆ ಟ್ರೈನ್ನ ಒಳಗಿಂದ ಒಂದು ಧ್ವನಿ ಕೇಳ್ಸತ್ತೆ.
ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ನೀವ್ ಎಲ್ಲಿಗೋಗ್ಬೇಕು?
ನೋಡಿ, ಆ ಭಗವಂತನ್ಗೆ ಕೊನೆಗೂ ನಮ್ಮೇಲೆ ದಯೆ ಬಂದಿರ್ಬೇಕು.
ನೀನ್ ಸರಿಯಾಗೇ ಹೇಳ್ದೆ ರುಕ್ಮಿಣಿ. ಆ ದೇವರ ಕೃಪೆಯಿಂದಾಗಿ ನಾವು ಜನರಿಗೆ ಸಹಾಯ ಮಾಡಬಹುದು.
ಅರ್ಜುನ್ ಆ ಟ್ರೈನ್ ಊರಿನ್ ಕಡೆ ಹೋಗೋದಕ್ಕೆ ಸನ್ನೆ ಮಾಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಆ ಟ್ರೈನ್ ಊರಿನ ಕಡೆ ಹೊರಡತ್ತೆ. ಅರ್ಜುನ್ ಟ್ರೈನಿಂದ ಕೆಳಗಿಳಿದು ಜೋರಾಗಿ ಕೂಗೋಕೆ ಶುರು ಮಾಡ್ತಾನೆ.
ಸಿಟಿ ಕಡೆಗೆ ಹೋಗೋರು ಯಾರಾದ್ರೂ ಇದ್ದೀರಾ? ಇನ್ನು ಮುಂದೆ ನೀವು ಎತ್ತಿನ ಗಾಡೀಲಿ ಹೋಗೋ ಅವಶ್ಯಕತೆ ಏನಿಲ್ಲ. ನೀವು ಯಾವ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳ್ತೀರೋ ನಮ್ಮ ಈ ಟ್ರೈನು ಅಲ್ಲಿಗೆ ತಲುಪಿಸ್ಬಿಡುತ್ತೆ ನಿಮ್ಮನ್ನ.
ಸ್ವಲ್ಪ ಹೊತ್ತಲ್ಲೇ ಊರಲ್ಲಿ ತುಂಬಾ ಪ್ರಯಾಣಿಕರು ಬಂದ್ ನಿಲ್ತಾರೆ. ಅರ್ಜುನ್ ಪ್ರಯಾಣಿಕರಿಂದ ತುಂಬಾ ಕಡಿಮೆ ದುಡ್ಡನ್ನ ತಗೋತಾನೆ.
ಟ್ರೈನ್ ಯಾತ್ರಿಕರು ಹೇಳಿದಂಥ ಜಾಗಕ್ಕೆ ಆಟೋಮೆಟಿಕ್ ಆಗಿ ನಿಂತುಬಿಡ್ತಾ ಇತ್ತು. ಕೆಲವೇ ತಿಂಗಳುಗಳಲ್ಲಿ ಆ ಊರಿನ ನಕ್ಷೆನೇ ಬದ್ಲಾಗೋಯ್ತು. ಅರ್ಜುನ್ನ ಬೆಳವಣಿಗೆಯನ್ನ ನೋಡಿ ಮುಖ್ಯಸ್ಥ ಮತ್ತೆ ಪ್ರೇಮ್ಪಾಲ್ ಹೊಟ್ಟೆ ಉರ್ಕೊಳ್ಳೋಕೆ ಶುರು ಮಾಡ್ತಾರೆ.
ನನಗ್ ಅರ್ಥ ಆಗ್ತಿಲ್ಲ ಈ ಚಮತ್ಕಾರ ಹೇಗಾಯ್ತು ಅಂತ. ಅದೆಲ್ಲ ಬಿಡಿ ಮುಖ್ಯಸ್ಥರೇ, ನಾವಿನ್ನೇನು ಮುಳುಗೋಗೋದ್ರಲ್ಲಿದ್ದೀವಿ. ನಮ್ಮ ಎತ್ತಿನ ಗಾಡಿ ಒಳಗಡೆ ಒಂದು ನಾಯಿ ಕೂಡ ಕೂರಕ್ ಇಷ್ಟಪಡ್ತಾ ಇಲ್ಲ. ಅದು ಅಲ್ಲದೆ ಎಮ್ಮೆಗಳಿಗೆ ಫ್ರೀಯಾಗಿ ಊಟ ಬೇರೆ ಹಾಕ್ಬೇಕು. ಒಂದ್ ವೇಳೆ ಹೀಗೆ ಆದ್ರೆ ನಾವು ಬೀದಿಗೆ ಬರುವಂತ ಸಮಯ ಏನ್ ದೂರ ಇಲ್ಲ. ಹಾಗಾಗೋದಕ್ಕಂತೂ ಸಾಧ್ಯನೇ ಇಲ್ಲ. ಹಾಗಿದ್ರೆ ನೀವೇನ್ ಮಾಡ್ತೀರಾ? ನಿಮ್ಗೆ ಗೊತ್ತಾ, ನಾನು ಕೇಳ್ಪಟ್ಟಿದ್ದೀನಿ ಅರ್ಜುನ್ನ ಟ್ರೈನ್ ಒಳಗಡೆ ಬಂಗಲೆ ಅಂತ ಸುಂದರವಾದ ಮನೆ ಕೂಡ ಇದೆ ಅಂತ. ಅವನು ತನ್ನ ಟ್ರೈನ್ನ ಬಂಗಲೆಯಲ್ಲಿ ಒಳ್ಳೆ ರಾಜನ್ ತರ ಇದ್ದಾನೆ. ಮತ್ತೆ ಅವನ ಮಗ, ಅವನ ಹತ್ರ ಇವತ್ತು ಏನ್ ತಾನೇ ಇಲ್ಲ. ಊರಲ್ಲಿರೋ ಮಕ್ಕಳಿಗೆಲ್ಲ ಫ್ರೀಯಾಗಿ ಆಟದ ವಸ್ತುಗಳನ್ನ ಕೊಡ್ತಾ ಇದ್ದಾನೆ. ನೀನ್ ಚಿಂತೆ ಮಾಡ್ಬೇಡ, ಇವತ್ ನಾವು ವೇಷ ಬದಲಾಯಿಸ್ಕೊಂಡು ಅವನ್ ಟ್ರೈನ್ ಒಳಗಡೆ ಪ್ರಯಾಣಿಕರಾಗಿ ಹೋಗೋಣ. ಮತ್ತೆ ಓಡ್ತಾ ಇರೋ ಟ್ರೈನ್ನಿಂದ ಅರ್ಜುನ್ನ ಆಚೆ ತಳ್ಳೋಣ.
ಮುಖ್ಯಸ್ಥ ಮತ್ತೆ ಪ್ರೇಮ್ಪಾಲ್ ವೇಷ ಬದ್ಲಿಸ್ಕೊಂಡು ಟ್ರೈನ್ನ ಒಳಗಡೆಗೆ ಬರ್ತಾರೆ. ಟ್ರೈನ್ ಎಲ್ಲಾ ಯಾತ್ರಿಕರನ್ನೂ ಕೆಳಗಿಳಿಸಿದ್ಮೇಲೆ ಮುಖ್ಯಸ್ಥ ಮತ್ತೆ ಪ್ರೇಮ್ಪಾಲ್ನ ಒಂದು ಮರುಭೂಮಿಗೆ ಕರ್ಕೊಂಡ್ ಬರುತ್ತೆ. ಮುಖ್ಯಸ್ಥ ಅರ್ಜುನ್ ಕಡೆ ನೋಡ್ತಾ ಹೇಳ್ತಾನೆ,
ನಾವಿಲ್ಲಿಗೆ ಬರೋದಕ್ಕೇನ್ ಹೇಳಲಿಲ್ಲ. ನನಗ್ ಗೊತ್ತಿದೆ ನೀವ್ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಮುಖ್ಯಸ್ಥರೇ. ನನ್ನ ಮನೆಯನ್ನ ಪೂರ್ತಿಯಾಗಿ ವಶ ಮಾಡ್ಕೊಂಡ ಮೇಲೂ ಕೂಡ ನೀವ್ ಒಂಚೂರು ಬದಲಾಗಿಲ್ವಲ್ಲ? ನೀನೇನ್ ಹೇಳಕ್ ಹೊರಟಿದ್ಯಾ? ನಿಮ್ಗೇನನ್ಸುತ್ತೆ, ನೀವ್ ವೇಷ ಬದಲಾಯಿಸ್ಕೊಂಡು ನನ್ನ ಟ್ರೈನ್ ಒಳಗಡೆ ಬಂದ್ರೆ ನನಗ್ ಗೊತ್ತಾಗಲ್ಲ ಅಂತನಾ? ನನ್ನ ಟ್ರೈನ್ ಒಳಗಡೆ ಆಟೋಮೆಟಿಕ್ ಸಿಸ್ಟಮ್ ಇದೆ. ಯಾವುದೇ ವ್ಯಕ್ತಿ ಕೆಟ್ಟ ಉದ್ದೇಶದಿಂದ ಟ್ರೈನ್ ಹತ್ತಿದ್ರೆ ಅವರ ಮನಸ್ಸಲ್ಲಿರೋ ಎಲ್ಲಾ ಮಾತುಗಳನ್ನ ನನಗೆ ಹೇಳುತ್ತೆ. ನೀನ್ ಈ ಟ್ರೈನಿಂದ ನನ್ನ ಆಚೆ ಹಾಕೋದಕ್ಕೆ ಈ ಟ್ರೈನ್ ಹತ್ತಿದಲ್ವಾ? ನಮ್ಮನ್ನ ಕ್ಷಮಿಸ್ಬಿಡು ಅರ್ಜುನ್, ನನ್ನ ಕ್ಷಮಿಸ್ಬಿಡು. ನಾನ್ ನಿಮ್ ಮನೆ ವಾಪಸ್ ಕೊಡೋದಕ್ಕೆ ತಯಾರಾಗಿದ್ದೀನಿ. ಅದ್ ನಾನ್ ತಗೊಂಡೇ ತಗೋತೀನಿ. ಅದು ಕೂಡ ನಿಮ್ಮಿಬ್ರಿಗೂ ಶಿಕ್ಷೆ ಕೊಟ್ಟ ಮೇಲೆ. ಇನ್ಮೇಲೆ ನಿಮ್ಮ ಇಡೀ ಜೀವನನ ಈ ಮರುಭೂಮಿಯಲ್ಲೇ ಕಳಿತೀರಾ. ಇದರಿಂದ ಹೊರಗೋಗೋದಕ್ಕೆ ಕನಸು ಕಾಣ್ತಾನೆ ಇರಿ.
ಸ್ವಲ್ಪ ಹೊತ್ತಲ್ಲೇ ಟ್ರೈನ್ ಊರಿಗೆ ಬಂದು ತಲುಪತ್ತೆ. ಅರ್ಜುನ್ ಇವತ್ತೂ ಕೂಡ ತನ್ನ ಕಾಗದದ ಟ್ರೈನ್ನಿಂದ ಜನ್ರಿಗೆ ಸಹಾಯ ಮಾಡ್ತಾ ಇದ್ದಾನೆ.
ವಿಲಾಸ್ಪುರ್ ಅನ್ನೋ ಒಂದು ವಿಶೇಷ ಹಳ್ಳಿ ಇತ್ತು. ಅಲ್ಲಿ ಎಲ್ಲ ಮನೆಗಳು ಅಲ್ಲಿ ಎಲ್ಲ ಹಂಚಿನ ಮನೆಗಳಾಗಿದ್ವು. ಆದ್ರೆ ಎಲ್ಲ ಜನರು ತುಂಬಾನೇ ಮೃದುವಾಗಿದ್ರು. ಬಹಳಷ್ಟು ಜನ ಅಲ್ಲಿಂದ ಸಿಟಿಗೆ ಕೆಲ್ಸಕ್ಕೆ ಹೊರಟೋಗಿದ್ರು. ಆದ್ರೆ ತಿಂಗಳಿಗೊಮ್ಮೆ ವಿಲಾಸ್ಪುರಕ್ಕೆ ಬಂದ್ ಹೋಗ್ತಾ ಇದ್ರು. ಹಳ್ಳಿಯ ಹೆಂಗಸರು ಯಾವ್ದಾದ್ರೂ ಸಣ್ಣ ಪುಟ್ಟ ಕೆಲ್ಸ ಮಾಡಿ ಅವ್ರ ಜೀವನಕ್ಕೆ ಉಪಯೋಗಿಸ್ಕೊಳ್ತಿದ್ರು.
ಏನಪ್ಪ ಮೋನು, ಎಲ್ಲಿಗೆ ಹೋಗ್ತಾ ಇದೀಯಾ? ಮನೆಗೆ ಹೋಗ್ಬಿಡಪ್ಪ. ಅಲ್ಲಿ ನೋಡು, ಬಿರುಗಾಳಿ ಬರ್ತಾ ಇದೆ, ಮಳೆ ಬರುವ ಮುನ್ಸೂಚನೆ ಗೊತ್ತಾಗ್ತಾ ಇದೆ.
ನನ್ನ ಅಪ್ಪ ಸಿಟಿಯಿಂದ ಇಲ್ಲಿಗೆ ಬರುವಾಗ ನನಗೋಸ್ಕರ ಗೊಂಬೆಗಳನ್ನ ತಗೊಂಡು ಬರ್ತಾರಂತೆ. ಆ ಗೊಂಬೆನ ತಾತ ನಾನು ನಿಮಗೆ ಕೊಡೋದೇ ಇಲ್ಲ.
ಸರಿ ಸರಿ, ಇವಾಗ ಹೋಗು. ಅವ್ರು ಬರುವಾಗ ಸೀದಾ ಮನೆಗೆ ಬರ್ತಾರೆ. ಅಲ್ಲಿ ತನಕ ನೀನು ಮನೆ ಒಳಗಿರು. ನಿನ್ನ ಅಪ್ಪ ಮನೆಗೆ ಬರುವ ತನಕ ನೀನು ನಿಮ್ಮ ಅಮ್ಮನ ಜೊತೆ ಜೋಪಾನವಾಗಿರು.
ಆಗ ಭಾರಿ ಮಳೆಯ ಸಂಕಟ ಇತ್ತು. ಇಡೀ ಹಳ್ಳಿಯವರು ಅವ್ರವ್ರ ಮನೆಯಲ್ಲಿ ಮಳೆ ನಿಲ್ಲೋದಕ್ಕೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ರು.
ಅಮ್ಮ, ಅಪ್ಪ ಯಾವಾಗಮ್ಮ ಬರ್ತಾರೆ? ನಾನು ಎಷ್ಟೊತ್ತಿಂದ ಅವರಿಗೋಸ್ಕರ ಕಾಯ್ತಾ ಇದ್ದೀನಿ.
ಬಂದ್ಬಿಡ್ತಾರೆ ಮಗ್ನೆ, ನೀನು ಆರಾಮಾಗಿರು, ನೋಡ್ತಾ ಇರು, ಅವರು ನಿನ್ಗೋಸ್ಕರ ಬಹಳಷ್ಟು ಗಿಫ್ಟ್ ತಗೊಂಡ್ ಬರ್ತಾರೆ. ಕೆಲವೇ ಸಮಯದಲ್ಲಿ ಇಡೀ ಹಳ್ಳಿಯಲ್ಲಿ ಜೋರ್ ಮಳೆ ಆಗತ್ತೆ. ಇಡೀ ಹಳ್ಳಿ ಮುಳುಗೋ ಸಮಯ ಬರತ್ತೆ. ಆಗ ಮೋನು ತಂದೆ ಅಲ್ಲಿಗೆ ಬಂದ್ಬಿಡ್ತಾರೆ.
ಇಲ್ಲಿ ನೋಡಮ್ಮ, ನಾವು ಇವಾಗಲೇ ಇಲ್ಲಿಂದ ಹೊರಗಡೆ ಹೋಗ್ಬೇಕು. ಇಲ್ಲಾಂದ್ರೆ ನಾವು ಇಲ್ಲೇ ಸಿಕ್ಕಾಕೊಳ್ತೀವಿ. ಸುಮಾರು ದಿನಗಳವರೆಗೆ ಈ ಮಳೆ ನಿಲ್ಲಲ್ಲ ಅಂತ ಹವಾಮಾನ ವರದಿಯಿಂದ ಹೇಳಿದ್ದಾರೆ. ನಾವು ಇಲ್ಲೇ ಇದ್ದರೆ ಅದ್ರ ಮೇಲೆ ನಮ್ಮಿಂದ ತಪ್ಪಿಸ್ಕೊಂಡು ಹೊರಗಡೆ ಹೋಗ್ಲಿಕ್ಕೆ ಆಗೋದೇ ಇಲ್ಲ.
ಆದ್ರೆ ನಾವ್ ಎಲ್ಲಿಗಂತ ಹೋಗೋದು? ನಮ್ಮನೆ, ನಾವ್ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ತಾನೆ. ಈಗ ನಮ್ಮತ್ರ ಯಾವುದೇ ರೇಷನ್ ಕೂಡ ಉಳ್ದಿಲ್ವಲ್ಲ. ಮತ್ತೆ ಈ ಮನೆ ಬಿಟ್ರೆ ನಮ್ಮತ್ರ ಬೇರೆ ಯಾವುದೇ ದಾರಿ ಕೂಡ ಇಲ್ವಲ್ಲ.
ಅಪ್ಪ, ನೀವು ನನಗೋಸ್ಕರ ಗೊಂಬೆನ ತಗೊಂಬಂದಿದ್ದೀರಾ ಇಲ್ವಾ?
ಇಲ್ಲಿ ನೋಡಪ್ಪ, ನಾನು ಗೊಂಬೆನ ನಿನಗೆ ಆಮೇಲೆ ತೆಗೆದುಕೊಡ್ತೀನಿ. ಆದರೆ ಈ ಸಲ ನಿನಗೋಸ್ಕರ ಈ ಪುಸ್ತಕನ ತಗೊಂಡು ಬಂದಿದ್ದೀನಿ. ಇದರಲ್ಲಿ ನಿನ್ನ ಕೊರತೆಗಳನ್ನ ಬರೀ.
ಆಗ ಅವನನ್ನ ಗುಮ್ಮಡ್ ಚಿಕ್ಕಪ್ಪ ಕರೀತಾರೆ.
ಇಲ್ಲಿ ನೋಡಪ್ಪ ಚಂದ್ರಕಾಂತ್, ಎಲ್ಲರೂ ನದಿಯ ಆ ಭಾಗಕ್ಕೆ ಹೋಗ್ತಾ ಇದ್ದೀವಿ. ಮಳೆ ನಿಲ್ಲುವ ತನಕ ನಾವೆಲ್ಲರೂ ಅಲ್ಲೇ ಇರ್ತೀವಿ. ನಿಮಗೆ ಬೇಕಾದ ವಸ್ತುಗಳನ್ನ ತಕೊಂಡು ನಮ್ಮ ಜೊತೆ ಅಲ್ಲಿಗೆ ಬನ್ನಿ. ಆದರೆ ನಾವಲ್ಲಿಗೆ ಬಂದು ಹೇಗಿರೋದು? ಅಲ್ಲಿದ್ದುಕೊಂಡು ಏನು ಮಾಡೋದು? ನೀನು ಮೊದಲು ನಿನ್ನ ಮನೇಲಿರುವ ವಸ್ತುಗಳನ್ನ ತಕೋ. ಅಕ್ಕಿ, ಬೇಳೆ ಯಾವುದಿದ್ರು ಅದನ್ನು ತಕೋ. ನಾವು ಅಲ್ಲಿಗೆ ಹೋದ್ರೆ ಜೀವಂತವಾಗಿರ್ಲಿಕ್ಕಾಗೋದು. ಸ್ವಲ್ಪ ದಿನಗಳವರೆಗೆ ಅಲ್ಲೇ ಇರಬೇಕು. ಒಂದು ವೇಳೆ ಈ ನದಿಯ ನೀರೆಲ್ಲ ನಮ್ಮ ಮನೆ ಒಳಗೆ ಬಂತು ಅಂತ ಅನ್ಕೋ, ನಮ್ಮ ಮನೆ ಖಂಡಿತ ಇರೋದಿಲ್ಲ.
ಚಂದ್ರಕಾಂತ್ ಅವನ ಪರಿವಾರ ಮತ್ತೆ ಬೆಲೆ ಬಾಳುವ ವಸ್ತುಗಳನ್ನು ತಗೊಂಡು ಇನ್ನೇನ್ ಹೋಗ್ತಿದ್ದ, ಮೋನು ಅವನ್ ಜೊತೆ ಪುಸ್ತಕ ತಗೊಂಡ. ಮಗ್ನೆ, ನಿನ್ ಪುಸ್ತಕ ನನಗ್ ಕೊಡು, ಇಲ್ಲಾಂದ್ರೆ ನಿನ್ ಪುಸ್ತಕ ಮಳೇಲ್ ನೆಂದ್ ಹೋಗ್ಬಿಡತ್ತೆ.
ಸರಿಮಾ.
ಇಡೀ ಹಳ್ಳಿಯವರು ನದಿಯಿಂದ ಆ ಕಡೆ ಸಿಗ್ತಾರೆ. ಎಲ್ರೂ ಅವ್ರ ಕೈಯಲ್ಲಿ ಏನನ್ ತಗೊಂಡ್ ಹೋಗಕ್ಕಾಗುತ್ತೋ ಅದನ್ ತಗೊಂಡು ನದಿಯಿಂದ ಆ ಕಡೆ ಹೊರಟೋಗ್ತಾರೆ. ಒಬ್ರೊಬ್ರು ಊಟ ತಗೊಂಡ್ರೆ ಇನ್ನೊಬ್ಬೊಬ್ರು ಬಟ್ಟೆ ಮತ್ತೆ ಒಡವೆ ತಗೊಂಡಿದ್ರು. ಮತ್ತೆ ಇನ್ನು ಕೆಲವು ಹಳ್ಳಿಯವರು ಮಳೆ ನಿಲ್ಲೋದಕ್ಕೋಸ್ಕರನೇ ಕಾತುರದಿಂದ ಕಾಯ್ತಾ ಇರ್ತಾರೆ. ಪೂರ್ತಿ ಒಂದ್ ದಿನ ಆ ನದಿ ತೀರದಲ್ಲಿ ಕಳಿಯೋಷ್ಟ್ರಲ್ಲಿ ರೇಷನ್ ಕೂಡ ಉಳಿದಿರ್ಲಿಲ್ಲ, ಮತ್ತವ್ರಿಗಿರಕ್ಕೂ ಜಾಗ ಇರ್ಲಿಲ್ಲ. ಹೀಗೆ ನೀರ್ ಜಾಸ್ತಿ ಆಗ್ತಿತ್ತು.
ಒಂದು ವೇಳೆ ಮಳೆ ಇದೇ ಥರ ಸುರಿತಾ ಇದ್ರೆ ನಮ್ಮಲ್ಲಿ ಯಾರನ್ನೂ ಜೀವಂತವಾಗಿರಲ್ಲ. ನಾವು ಆ ಇಂದ್ರದೇವನಿಗೆ ಪೂಜೆ ಮಾಡಬೇಕು. ಆವಾಗ ಏನಾದರೂ ಒಂದು ದಾರಿ ಸಿಗಬಹುದು. ಅದನ್ನು ಬಿಟ್ಟು ನಮ್ಮಿಂದ ಇದನ್ನು ಏನೂ ಮಾಡ್ಲಿಕ್ಕಾಗಲ್ಲ. ಇಂದ್ರದೇವ, ಕರುಣೆ ತೋರಿಸಿ. ನಮ್ಮ ಜೊತೆ ವಯಸ್ಸಾದವರು ಮಕ್ಕಳೆಲ್ಲ ಇದ್ದಾರೆ, ಕರುಣೆ ತೋರಿಸಿ. ಎಲ್ಲರ ಜೀವನೂ ಅಪಾಯದಲ್ಲಿದೆ.
ಅವರ ಪ್ರಾರ್ಥನೆ ಕೇಳಿ ಒಂದು ದೊಡ್ಡ ಬೆಳಕು ಬರುತ್ತೆ ಮತ್ತೆ ಇಂದ್ರದೇವ ಪ್ರತ್ಯಕ್ಷರಾಗ್ತಾರೆ.
ಹೀಗೆ ಮಳೆ ಬರಲಿಕ್ಕೆ ಕಾರಣ ನೀವು ಮಾತ್ರ. ನಾನು ಪ್ರಕೃತಿನ ತಡೆದು ಮಳೆನ ನಿಲ್ಲಿಸ್ಲಿಕ್ಕಾಗಲ್ಲ, ಆದರೆ ನಿಮ್ಮನ್ನ ನನ್ನಿಂದ ಖಂಡಿತ ಕಾಪಾಡಲಿಕ್ಕಾಗುತ್ತೆ. ನಿನ್ನ ಮಗನ ಜೊತೆ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿರುವ ಹಾಳೆಗಳನ್ನ ಇಟ್ಕೊಂಡು ಅವನು ಎಷ್ಟು ಮನೆಗಳನ್ನ ಕಟ್ತಾನೋ ಆ ಮನೆಗಳು ನಿಜವಾಗ್ಲೂ ಮನೆಗಳಾಗುತ್ತೆ, ಮಳೆಯಲ್ಲಿ ನೆನೆಯಲ್ಲ. ಹಾಗೆ ಮಳೆ ನಿಂತ ಮೇಲೆ ಎಲ್ಲ ಮನೆಗಳು ಚೆನ್ನಾಗಿ ಆಗುತ್ತೆ.
ಇಷ್ಟನ್ನ ಹೇಳಿ ಇಂದ್ರದೇವ ಅಲ್ಲಿಂದ ಹೊರಟೋಗ್ತಾರೆ. ಮತ್ತೆ ಮೋನು ಪೇಪರಿಂದ ಬಹಳಷ್ಟು ಚಿಕ್ಕ ಮನೆಗಳನ್ನ ಮಾಡ್ತಾನೆ. ಅದನ್ನ ಕೆಳಗಡೆ ಇಡೋ ಅಷ್ಟರಲ್ಲಿ ನೋಡ್ತಾ ಇದ್ದ ಹಾಗೆ ದೊಡ್ಡ ಪೇಪರಿನ ಮನೆ ಅದಾಗ್ಬಿಡತ್ತೆ. ಇಡೀ ವಿಲಾಸ್ಪುರದವರು ಪೇಪರ್ನ ಮನೇಲಿ ಇರಕ್ ಶುರು ಮಾಡ್ತಾರೆ. ಮಳೆ ಬಹಳ ಜೋರಾಗಿ ಬರ್ತಾನೆ ಇತ್ತು.
ಅಮ್ಮ, ನನಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಮ್ಮ, ತಿನ್ನಲಿಕ್ಕೆ ಏನಾದರೂ ಕೊಡಿ.
ಈ ಥರ ಸುರಿತಿರುವ ಮಳೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲ ಅಡುಗೆ ಸಾಮಾನುಗಳು ಖಾಲಿಯಾಗಿದೆ. ಇವಾಗ ಮಕ್ಕಳ ಹಸಿವನ್ನು ತೀರಿಸಲಿಕ್ಕೆ ನಾವು ಏನು ಮಾಡೋದು?
ಚಂದ್ರಕಾಂತ್ ಗುಮ್ಮಡ್ ಚಿಕ್ಕಪ್ಪನ ಮನೆಗೆ ಹಾಗೆ ನಡ್ಕೊಂಡು ಹೋಗ್ಬಿಡ್ತಾನೆ.
ಏನಾಯ್ತಪ್ಪ ಚಂದ್ರಕಾಂತ್, ಈ ಮಳೆಯಲ್ಲಿ ಯಾಕೆ ಹೊರಗಡೆ ಸುತ್ತಾಡ್ಕೊಂಡಿದ್ಯಾ? ಏನು ಹೇಳೋದಯ್ಯ, ನನ್ನ ಮಗ ಹೆಂಡತಿ ಇಬ್ಬರಳೂ ಹಸಿವಲ್ಲಿ ಒದ್ದಾಡ್ತಾ ಇದ್ದಾರೆ. ಊಟದ ವ್ಯವಸ್ಥೆ ಏನಾದರೂ ಮಾಡಿಲ್ಲ ಅಂದರೆ ಏನಾದರೂ ತಪ್ಪಾಗುತ್ತಯ್ಯ. ಏನೋ ದೇವ್ರ ಪುಣ್ಯದಿಂದ ಈ ಮನೆ ಒಳಗೆ ಮಳೆ ನೀರು ಬರದೇ ಇದೆ. ಆದರೆ ನಮ್ಮ ನಿಜವಾದ ಮನೆಯೆಲ್ಲ ನೀರೊಳಗೆ ಮುಳುಗಿ ಹೋಗಿದೆ. ನನ್ನ ಗ್ರಾಮದ ಮನೆಯಲ್ಲಿ ಸ್ವಲ್ಪ ಅಕ್ಕಿನೂ ಸ್ವಲ್ಪ ಮಸಾಲನೂ ಇದೆ. ನಾವು ಹೇಗಾದರೂ ಕಷ್ಟಪಟ್ಟು ಅಲ್ಲಿಗೆ ಹೋಗ್ಬಿಟ್ರೆ ಸ್ವಲ್ಪ ದಿನಕ್ಕೆ ತಿನ್ನುವಷ್ಟು ವಸ್ತುಗಳು ಅಲ್ಲಿ ಸಿಗುತ್ತೆ. ನನ್ನ ಮನೇಲಿ ನಾನು ಸಿಟಿಯಿಂದ ತಗೊಂಬಂದಿರುವ ಚೀಲ ಇದೆ. ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಯಾವುದಾದ್ರೂ ತಯಾರಿ ಮಾಡಿದ್ರೆ ಖಂಡಿತ ಚೆನ್ನಾಗಿರುತ್ತೆ.
ಮಿಂಚು ಮತ್ತೆ ಭಾರಿ ಮಳೆಯಲ್ಲಿ ಹೇಗೋ ಅವರ ಪ್ರಾಣವನ್ನ ರಕ್ಷಣೆ ಮಾಡಿಕೊಂಡು ಮುಳುಗೋಗಿರುವಂತ ಅವರ ಹಳ್ಳಿ ವಿಲಾಸ್ಪುರಕ್ಕೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಅರ್ಥ ಆಗತ್ತೆ ಅವರ ಕತ್ತಿನವರೆಗೆ ನೀರ್ ತುಂಬ್ಕೊಂಡ್ಬಿಟ್ಟಿದೆ ಅಂತ.
ಇಲ್ಲಿ ನಮ್ಮ ಕುತ್ತಿಗೆ ತನಕ ನೀರು ಇದೆ. ನಮ್ಮ ಮನೆಯಲ್ಲಿರುವ ಅಡುಗೆ ಸಾಮಾನೆಲ್ಲ ಈ ನೀರಲ್ಲಿ ಒದ್ದೆಯಾಗಿರುತ್ತೆ ಅಲ್ವಾ? ನಾವಿಲ್ಲಿಂದ ವಾಪಸ್ ಹೋಗೋದೇ ಒಳ್ಳೆಯದು. ಇಲ್ಲ ಇಲ್ಲ, ನಾನು ಆಹಾರದ ವಸ್ತುಗಳನ್ನೆಲ್ಲ ಮೇಲೆ ಡ್ರಮ್ ಒಳಗೆ ಇಟ್ಟಿದ್ದೀನಿ. ಆದ್ರಿಂದ ಒಳಗಿರುವ ವಸ್ತುಗಳು ಖಂಡಿತ ಒದ್ದೆಯಾಗಿರೋದಿಲ್ಲ. ಅದನ್ನು ತಗೊಂಬಂದರೆ ನಮಗೆ ಆಹಾರಕ್ಕಾಗುತ್ತೆ. ಸರಿ ಇರಿ, ನಾನು ಹೋಗಿ ತಗೊಂಬರ್ತೀನಿ, ನೀವು ಇಲ್ಲೇ ಇರಿ.
ಚಂದ್ರಕಾಂತ್ ಗುಮ್ಮಡ್ ಚಿಕ್ಕಪ್ಪನ್ ಮನೆಗೆ ಹೋಗಿ ಅವ್ರ ಮನೆ ಅರ್ಧಕ್ಕೆ ತುಂಬೋಗಿತ್ತು. ಅಲ್ಲಿ ಹೋಗಿ ರೇಷನ್ನ ತಗೊಂಡು ಆಚೆ ಬರ್ತಾನೆ. ಗುಮ್ಮಡ್ ಚಿಕ್ಕಪ್ಪ ಮತ್ತೆ ಚಂದ್ರಕಾಂತ್ ಎಲ್ಲ ರೇಷನ್ನ ತಗೊಂಡು ಪೇಪರ್ನ ಮನೆಗಳ ಹತ್ರ ಬರ್ತಾರೆ. ಈ ರೇಷನ್ನ ನೋಡಿ ಇಡೀ ಹಳ್ಳಿಯವರು ಬಹಳ ಸಂತೋಷ ಪಡ್ತಾರೆ.
ಈ ಅಕ್ಕಿಯಿಂದ ನಾವು ಕಿಚಡಿ ಮಾಡ್ಕೊಂಡು ತಿನ್ಬೋದು. ಈ ರೀತಿ ನಾವು ಇನ್ನೂ ಸ್ವಲ್ಪ ದಿನ ಆರಾಮಾಗಿ ಇಲ್ಲಿರಬಹುದು ಮತ್ತೆ ಎಲ್ರಿಗೂ ಹೊಟ್ಟೆ ತುಂಬಿಡುತ್ತೆ. ಪೂರ್ತಿ 2 ದಿನ ಕಳೆದ್ಮೇಲೆ ಮಳೆ ನಿಧಾನವಾಗಿ ಕಮ್ಮಿ ಆಗತ್ತೆ.
ಮಳೆ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಈ ಥರನೇ ಹೋದರೆ ನಮ್ಮ ಗ್ರಾಮ ನಮಗೆ ಸಿಗುತ್ತೆ. ನಾವು ಪುನಃ ಅಲ್ಲಿಗೆ ಹೋಗ್ಬಿಟ್ಟು ಬದುಕಬೋದು.
ಕೆಲವೇ ಕ್ಷಣಗಳಲ್ಲಿ ಮಳೆ ನಿಂತು ಹೋಗುತ್ತೆ ಮತ್ತೆ ಎಲ್ರೂ ಬಹಳ ಸಂತೋಷ ಪಡ್ತಾರೆ. ಮಳೆ ನಿಂತು ಹೋದ್ ಕೂಡ್ಲೆ ಇಂದ್ರದೇವ ಹೇಳಿದ ಹಾಗೆ ಆ ಪೇಪರ್ನ ಮನೆಗಳು ಹಾಗೆ ಮಾಯವಾಗ್ಬಿಡ್ತವೆ. ಎಲ್ರೂ ಅವರ ಹಳ್ಳಿ ವಿಲಾಸ್ಪುರಕ್ಕೆ ಹೋಗಿ ಮಳೆ ನೀರು ಕಡಿಮೆ ಆಗೋದಕ್ಕೆ ಕಾಯ್ತಾ ಇರ್ತಾರೆ.
ಅರೆ, ಇಷ್ಟು ದಿನ ಮನೆಯೆಲ್ಲ ನೀರಲ್ಲಿ ಒದ್ದೆಯಾಗಿದ್ರೂ ಸಹ ಯಾವುದೂ ಬಿದ್ದೋಗಿಲ್ಲ. ಎಲ್ಲ ದೇವರ ಮಹಿಮೆ.
ಏ, ಇವಾಗ ನಾನು ನನ್ನ ಸ್ವಂತ ಮನೇಲಿ ಬದುಕ್ತೀನಿ.
ಏ, ಇವಾಗ ನಾನು ನನ್ನ ನಿಜವಾದ ಮನೇಲಿ ಇರ್ತೀನಿ. ಹೌದು ಮಗ್ನೆ, ನೀನೀಗ ಇಲ್ಲಿರ್ತೀಯ. ಇಡೀ ಹಳ್ಳಿಯವರು ಅವರ ಮನೆಗಳು ಹಾಗೇ ಇರೋದನ್ನ ನೋಡಿ ಸಂತೋಷವಾಗಿ ಅವರ ಜೀವನನ ವಿಲಾಸ್ಪುರದಲ್ಲಿ ಸಾಗಿಸ್ತಾರೆ.